ಹಾಯ್.
ಹಾಟ್ ಮಾಡು.
ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ.
ಹಾಯ್ ಮಾಡಿ ನೀನು.
ಇವತ್ತು ಬೆಳಗ್ಗೆನೆ ಕಾಯಿ ಕೆಡಿಸಿದ್ವಿ. ಕಾಯೆಲ್ಲ ಕೆಡ್ಬಿಟ್ಟು ಹೋಗ್ಬಿಟ್ಟಿದ್ರು ಆಲ್ರೆಡಿ ಅವರು. 9:30 ಅಷ್ಟರಲ್ಲೇ ಕೆಡವಾಕಿದ್ರು. ಇಬ್ಬರು ಬಂದಿದ್ದರು, ಕೆಡಬಿಟ್ಟು ಹೋಗಿದ್ರು. ಈಗ ಎತ್ತಾಕ್ಬೇಕು ಕಾಯಿನ. ಕಾಯಿನ ನಾವು ಹಾಕೋದು ಆಲ್ಮೋಸ್ಟ್ ಅಲ್ಲೆಲ್ಲ ನಾನು ಹೇಳ್ದಂಗೆ ಕೊಬ್ಬರಿಗೆನೆ ನಾವು ಕಾಯಿ ಹಾಕೋದು. ಕೊಬ್ಬರಿಗೆ ಹಾಕೋದಲ್ವಾ, ಅದಕ್ಕೋಸ್ಕರ ಕಾಯಿ ತುಂಬ್ಕೊಬರ್ಬೇಕು. ಯಾರು ಲೇಬರ್ಗಳು ಯಾರು ಬರ್ತಾಯಿಲ್ಲ ಇವತ್ತು. ಸಡನ್ನಾಗಿ ಕರೆದ್ರೆ ಯಾರು ಬರಲ್ಲ. ಅದಕ್ಕೇನೆ ಈಗ ನಾನು ಮತ್ತು ನನ್ನ ಮಗ ಇಬ್ಬರು ಹೋಗಿ ಕಾಯಿ ಎತ್ತಾಕ್ಬೇಕಲ್ಲ ಮಗನೇ? ಕಾಯಿ ಎತ್ತಾಕನ ಇಬ್ರು? ಎತ್ತಾಕ್ಬೋದಾ? ನೀನು ಬರ್ತೀಯಾ? ಯಾವ ಥರ ಎತ್ತಾಕ್ತೀಯ ನೀನು? ದೊಡ್ಡದು ಎತ್ತಾಕ್ತಾನಂತೆ ನೋಡಿ ಅವನು. ಯಾವ್ದ್ರಲ್ಲಿ ಎಕ್ಕದ್ ಮಗನೇ? ಯಾವ್ದ್ರಲ್ಲಿ ಎತ್ತಾಕದೀಗ ಬೇಗ ಹೇಳು. ಟ್ಯಾಕ್ಟರ್ ನೋಡಿ, ಅಲ್ಲೇ ನಿಂತಿದೆ ಟ್ಯಾಕ್ಟರ್. ನೋಡಿ, ಇದು ನಮ್ಮದು ಟ್ಯಾಕ್ಟ್ರು. ಈ ಟ್ಯಾಕ್ಟ್ರಲ್ಲೇ 19, ಅಲ್ಲ ಸಾರಿ, 2002 ಅಲ್ಲಿ ತಂದಿದ್ದು ಅದು ನಮ್ಮ ಮನೆಗೆ ಟ್ಯಾಕ್ಟ್ರ್. ನಾವು 2002ರಲ್ಲಿ ತಂದಿದ್ದು ಟ್ಯಾಕ್ಟ್ರು ಇನ್ನೂ ಇದೆ. ಇದ್ರ ಈಗ ಸದ್ಯಕ್ಕೆ ಅದರಲ್ಲೇ ಎತ್ತಾಕ್ಬೇಕು. ಬನ್ನಿ ಹೋಗೋಣ.
ಏ ತಡಿ ತಡಿ, ರಿವರ್ಸ್ ತೆಗೀಲಿ.
ಹಾಂ ನೋಡಿ, ಇದು ಟ್ಯಾಕ್ಟ್ರು ಮಾಡೆಲ್ ಬಂದು 1994, ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಇದು. ನಾವು ತಂದಿದ್ದು 2002ರಲ್ಲಿ. ನಾವಿನ್ನೂ ಅವಾಗಿನ್ನೂ ಚಿಕ್ಕ ಚಿಕ್ಕ ಮಕ್ಕಳು. ನಾನು ಮೇ ಬಿ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೆ ಅನಿಸುತ್ತೆ ಅಷ್ಟೇ ಅವಾಗ ತಂದಿದ್ದು. ನಾವೆಲ್ಲ ಒಟ್ಟಿಗೆ ಇದ್ದಾಗ ತಂದಿದ್ದು ಟ್ಯಾಕ್ಟ್ರ್ ಇದು. ನಮ್ಮ ಮನೆಗೋಸ್ಕರ ತುಂಬ ದುಡ್ದಿರೋಂಥ ಟ್ಯಾಕ್ಟ್ರ್ ಇದು. ಇದ್ರ ಬಗ್ಗೆನೇ ಒಂದು ಸ್ಪೆಷಲ್ ಫೀಲು. ಫಸ್ಟು ಇದು ನಮ್ಮ ದೊಡ್ಡಪ್ಪ ಓಡಿಸ್ತಾಯಿದ್ರು. ಅದಾದಮೇಲೆ ಈಗ ನಮ್ಮ ಅಣ್ಣ ಓಡಿಸ್ತಾನೆ. ನಮ್ಮ ಮನೇಲಿ ಇನ್ನೊಂದು ಟ್ಯಾಕ್ಟ್ರ್ ಇದೆ ನಮ್ಮ ಅಣ್ಣವ್ರದ್ದು. ಅವರು ಇನ್ನೊಂದು ಹೊಸ ಟ್ಯಾಕ್ಟ್ರ್ ತಂದರು. ಮತ್ತು ಅವತ್ತಿನ ಟೈಮಲ್ಲಿ ನಮ್ಮಪ್ಪ ತುಂಬ ಪ್ರೀತಿಯಿಂದ ತುಂಬ ಕಷ್ಟಪಟ್ಟು ತಂದಂಥ ಟ್ಯಾಕ್ಟ್ರ್ ಇದು. ಸೊ ಇದನ್ನು ನಾವು ಸೇಲ್ ಮಾಡಲ್ಲ. ಯಾಕೆ ಅಂತ ಅಂದರೆ ಇದು ನಮ್ಮಪ್ಪನ ನೆನಪಿಗೋಸ್ಕರ ಇರುವಂಥದ್ದು. ಅದಕ್ಕೋಸ್ಕರ ನಾವು ಇದನ್ನು ಸೇಲ್ ಮಾಡಲ್ಲ, ಹಾಗೇ ಮನೇಲಿದ್ದರೂ ಪರವಾಗಿಲ್ಲ ಅಂತ. ಅದಕ್ಕೆ ಇವಾಗ ಒಂದು ಲೋಡ್ ಆಗಿದೆ, ಇನ್ನೂ ಇದೆ, ಇನ್ನೊಂದು ಲೋಡ್ ಆಗ್ಬೋದು. ಇದನ್ನು ಅನ್ಲೋಡ್ ಮಾಡಿ ಮತ್ತೆ ಇನ್ನೊಂದು ಟ್ಯಾಕ್ಟ್ರ್ ಲೋಡ್ ಮಾಡ್ಕೋಬೇಕಾಗತ್ತೆ. ಯಾವಾಗಲೂ ಕೆಡವೋಕಷ್ಟೇ ಲೇಬರ್ಸ್ನ ಕರ್ಕೊಳ್ಳೋದು, ಇನ್ನು ತುಂಬಕ್ಕೆಲ್ಲ ನಾವೇ. ನಮ್ಮ ಜೊತೆ ಇನ್ನೊಬ್ರನ್ನ ಎಕ್ಸ್ಟ್ರಾ ಕರ್ಕೊತೀವಿ. 1035 DI Massey Ferguson vehicle ನೋಡಿ ಯಾವ ಥರ ಇದೆ. ಟ್ರೈಲರು ಅಷ್ಟೇ, ಭದ್ರಾವತಿ ಟ್ರೈಲರ್ ಇದು.
ಡಬಲ್ ವೀಲ್ ಬರುತ್ತಲ್ಲ ಆ ಟ್ರೈಲರ್ ಇದು. ಮತ್ತು ನಮ್ಮಮ್ಮ ಮತ್ತು ಅಕ್ಕನೂ ಎಲ್ಲ ಫುಲ್ಲು ಕಾಯಿ ತುಂಬ್ತಾಯಿದ್ರು. ತುಂಬಿದೆಲ್ಲ ಆಯಿತು. ಇನ್ನೊಂದು ಸ್ವಲ್ಪ ತುಂಬಬೇಕಾಗಿತ್ತು, ಇದು ಆಗಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಲೋಡಿಗೆ ಬರೋಣ ಅಂತ ಹೋಗ್ತಾ ಇದ್ದೆ. ಮತ್ತು ಈ ಥರ ಗಾಡಿ ಇರೋದು ತುಂಬ ರೇರು. ನಮ್ಮ ಸುತ್ತಮುತ್ತ ಹಳ್ಳೀಲಿ ಯಾರ ಹತ್ರನೂ ಈ ಥರ ವೆಹಿಕಲ್ ಇಲ್ಲ. DI ಫರ್ಗ್ಯೂಷನ್ನು ಓಲ್ಡ್ ಮಾಡೆಲ್ಲು, 1994 ಇದು. ಯಾರ ಹತ್ರನಾದ್ರು ಇದ್ದರೆ ಕಮೆಂಟ್ ಮಾಡಿ ನಮ್ಮ ಹತ್ರ ಇದೆ ಅಂತ, ನೋಡೋಣ. ಮತ್ತು ಈ ಗಾಡಿನ ನಮ್ಮ ಅಣ್ಣ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ. ಅವ್ನು ಹೆಂಗೆ ಅಂದರೆ ಒಂದು 5 ವರ್ಷಕ್ಕೊಂದ್ಸಲಿ ಗಾಡಿದು ಪೇಂಟ್ ಎಲ್ಲ ಚೇಂಜ್ ಮಾಡಿಸ್ತಾ ಇರ್ತಾನೆ. ಅದು ಓಲ್ಡ್ ಗಾಡಿ ಆಗಿರೋದ್ರಿಂದ ತುಂಬ ಖರ್ಚಿಗೆ ಬರ್ತಾ ಇರುತ್ತೆ. ಅಂದ್ರೂ ಅವನು ಅಷ್ಟೇ, ಅವನು ಅದನ್ನು ಬೇಜಾರು ಮಾಡ್ಕೊಳ್ದಲ್ಲೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾವನೆ. ಮತ್ತೆ ಇನ್ನೊಂದು ಗಾಡಿ ತಂದಿದ್ದಾರೆ, ಅದನ್ನು ಬೇರೆ ಕೆಲಸಕ್ಕೆ ಅಂತ ಯೂಸ್ ಮಾಡ್ತಿದ್ದಾರೆ. ಕಾಯೆಲ್ಲ ತುಂಬಿದ್ದೆಲ್ಲ ಆಯಿತು. ತುಂಬಿಕೊಂಡು ಇನ್ನು ಮನೆ ಕಡೆ ಹೊರಟೆ, ಯಾಕೆಂದರೆ ಅದನ್ನ ಅನ್ಲೋಡ್ ಮಾಡಬೇಕು. ಸೊ ಅನ್ಲೋಡ್ ಮಾಡಿ ಮತ್ತೆ ನೆಕ್ಸ್ಟ್ ಟ್ರಿಪ್ಪಿಗೆ ಬರಬೇಕಾಗಿತ್ತು. ನೆಕ್ಸ್ಟ್ ಟ್ರಿಪ್ಪಿಂದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಫೋನ್ ಇಟ್ಕೊಳ್ಳೋರು ಯಾರೂ ಇರಲಿಲ್ಲ, ಸಾಕು ಅಂತ ಅನ್ನಿಸ್ತು ನನಗೇನು. ಕಾಯೆಲ್ಲ ಏರಾಕಿದ್ದೆಲ್ಲ ಆಯಿತು. ಈಗ ಮುಂದೆ ಸ್ನಾನ ಮಾಡಿ ಇಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಆಲ್ರೆಡಿ ಟೈಮು 2 ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಅಮ್ಮ, ನಾನು, ಮಾನ್ಸ ಮತ್ತು ಅವ್ಯನ್ನು ಹೊರಟ್ವಿ. ಮತ್ತು ಅಕ್ಕನ ಚನ್ನರಾಯಪಟ್ಟಣದಿಂದ ಪಿಕ್ ಮಾಡಬೇಕಾಗಿತ್ತು. ಸೊ ಅವಳು ಬರ್ತಾಯಿದ್ಲು. ನಾವು ಹೋಗ್ತಿರೋ ಪ್ಲೇಸ್ ಬಂದು ಎಲ್ಲಿ ಅಂತ ಹೇಳ್ತೀನಿ. ಸೊ ನಮ್ಮ ಫ್ಯಾಮಿಲಿಗೆ ಒಬ್ಬರು ನ್ಯೂ ಪರ್ಸನ್ನು ಎಂಟ್ರಿ ಆಗಿದ್ದರು. ಸೊ ಅವ್ರಿಗೆ welcome ಮಾಡೋಣ ಅಂತ ಹೋಗ್ತಾ ಇದ್ವಿ. ಎಲ್ಲಿ ಅಂತಂದರೆ ಶಾಂತಿಗ್ರಾಮ ಸಮುದಾಯ ಆರೋಗ್ಯ ಕೇಂದ್ರ. ಏನಿಲ್ಲ ಮ್ಯಾಟ್ರು, ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಅವ್ರಿಗೆ ಎರಡನೇ ಪಾಪು ಆಗಿತ್ತು. ಅವ್ರನ್ನ ನೋಡೋಣ ಅಂತ ಹೋಗಿದ್ವಿ. ಅವ್ರನ್ನ ನೋಡಿಕೊಂಡು ಪಾಪು ಜೊತೆ ಎಲ್ಲ ಆಟ ಆಡಿಕೊಂಡು ಮತ್ತೆ ರಿಟರ್ನ್ ಹೊರಟ್ವಿ. ರಿಟರ್ನ್ ಹೊರಟಾಗ 8 ಗಂಟೆ ಆಗೋಗ್ಬಿಟ್ಟಿತ್ತು. ಬರಬೇಕಾದ್ರೆ ಮಾದೇಡಂಕೊಪ್ಪಲ ಹತ್ರ ಆಕ್ಸಿಡೆಂಟ್ ಆಗೋಗಿತ್ತು. ಆಕ್ಸಿಡೆಂಟ್ ಬಂದು ಹುಂಡೈ ಕ್ರಿಟಾ ಮತ್ತು ಟ್ರ್ಯಾಕ್ಟರ್ಗೆ. ಟ್ರ್ಯಾಕ್ಟರ್ ಫ್ರಂಟು ಏನು ಉಳಿದಿರಲಿಲ್ಲ. ಏಕೆ ಅಂತಂದರೆ ನೋಡಿ ಯಾವ ಥರ ಆಗೋಗ್ಬಿಟ್ಟಿದೆ ಅಂತ. ಫ್ರಂಟ್ ವೀಲು 2 ವೀಲು ಕಿತ್ಕೊಂಡು ರೋಡಲ್ಲಿ ಬಿದ್ದಿತ್ತು. ಆ ರೇಂಜಿಗೆ ಆಕ್ಸಿಡೆಂಟ್ ಆಗಿತ್ತು. ಬಟ್ ಇನ್ನೊಂದು ಖುಷಿ ವಿಷಯ ಏನಂತಂದರೆ ಒಳಗಡೆ ಇದ್ದವರಿಗೆ, ಕಾರ್ ಒಳಗಡೆ ಇದ್ದವರಿಗೆ ಯಾರಿಗೂ ಏನೂ ಏಟಾಗಿರಲಿಲ್ವಂತೆ, ಎಲ್ಲ ಚೆನ್ನಾಗಿದ್ರಂತೆ. ಮತ್ತು ಟ್ರ್ಯಾಕ್ಟರ್ ಡ್ರೈವರ್ಗೂ ಅಷ್ಟೇ, ಅವ್ರಿಗೂ ಏನು ಪ್ರಾಬ್ಲಮ್ ಆಗಿರಲಿಲ್ವಂತೆ. ಅಲ್ಲಿಂದ ಡೈರೆಕ್ಟ್ ನಾವು ನಮ್ಮ ದೊಡ್ಡಪ್ಪರ ಮನೆಗೆ ಬಂದ್ವಿ. ಅಲ್ಲಿ ನಮ್ಮ ದೀಕ್ಷು ನಾವು ಮಾಡಿದ ವೀಡಿಯೋನೇ ಟಿವಿಲಿ ಹಾಕ್ಬಿಟ್ಟು ನಮ್ಮ ಅವ್ಯಾನ್ಗೆ ತೋರಿಸಿದ. ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಲೈಕು, ಕಮೆಂಟ್ ಮತ್ತು ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ.